Indi ತಾಲೂಕಿನ ಒಂದು ಚಿಕ್ಕ ಹಳ್ಳಿ ಕಲ್ಲಹಳ್ಳಿ. ಅಲ್ಲಿ ಬಡ ರೈತ ಶರಣಪ್ಪನು ತನ್ನ ಹೆಂಡತಿ ಗೀತಮ್ಮನೊಂದಿಗೆ ಹೊಲದ ನೆಲೆಯಲ್ಲಿ ಬದುಕುತ್ತಿದ್ದ. ಅವರಿಗಿತ್ತು ಒಂದು ಮುದ್ದಾದ ಮಗಳು ದೀಪ್ತಿ. ಜ್ಞಾನಕ್ಕೆ ಜ್ವಾಲೆಯಂತಿದ್ದಳು. ಗೀತಮ್ಮನಿಗೆ ಒಂದು ಕನಸು: ನಮ್ಮ ದೀಪ್ತಿ ಪುಸ್ತಕದ ಬೆಳಕಲ್ಲಿ ಬೆಳೆಯಬೇಕು, ಬೂಟು ಹಾಕಿ ಕಾಲೇಜಿಗೆ ಹೋಗಬೇಕು. ದೀಪ್ತಿ ರಾತ್ರಿ ಕೆರಸಿನ್ ದೀಪದ ಬೆಳಕಿನಲ್ಲಿ ಓದುತ್ತಿದ್ದಳು. ತಾಯಿ ಪಕ್ಕದಲ್ಲಿ ಕುಳಿತು ಮಡಿಲಲ್ಲಿ ತಲೆ ಹಾಕಿ ಕೂದಲು ಒರೆಸುತ್ತಿದ್ದಳು. ಶರಣಪ್ಪ ಬೆಳಿಗ್ಗೆ ಹೊಲಕ್ಕೆ, ರಾತ್ರಿ ಜಮೀನಿಲ್ಲದ ಜೋಲಿಗೆ ಹೋಗುತ್ತಿದ್ದ. ಗೀತಮ್ಮ ತನ್ನ ಹೆಣ್ಣು ಮಗುವಿಗಾಗಿ ತನ್ನ ಮದುವೆಯ ಮುತ್ತಿನ ಹಾರವನ್ನು ಮಾರಲು ಹಿಂಜರಿಯಲಿಲ್ಲ. ಅಂತೂ ದೀಪ್ತಿಗೆ ಇಂಡಿ ತಾಲೂಕಿನ ಸರ್ಕಾರಿ ಕಾಲೇಜಿನಲ್ಲಿ ಸೇರ್ಪಡೆ ಸಿಕ್ಕಿತು. ಅವಳ ಬಟ್ಟೆಯಲ್ಲಿ ಹೊಸ ಚುಡಿದಾರ್, ಕೈಯಲ್ಲಿ ಬ್ಯಾಗ್, ತಲೆಯ ಮೇಲೆ ಹೂಗುಚ್ಛ. ಇಡೀ ಹಳ್ಳಿ ನೋಡಲು ಜಮಾಯಿಸಿತ್ತು. ಅಂದು ಶರಣಪ್ಪ ಕಣ್ಣಲ್ಲಿ ನೀರು, ಹೃದಯದಲ್ಲಿ ಗರ್ವ. ನಮ್ಮ ಹೊಲದ ಹೂವಿಗೆ ಕಾಲೇಜಿನ ವೇದಿಕೆಯಾಗಿತ್ತು.